One of the best movie. ಈ ಭಯೋತ್ಪಾದನೆ ಬಗ್ಗೆ ತೆಗೆದಿರುವಂಥದ್ದು ರಿಯಲಿ ಇಂಟ್ರೆಸ್ಟಿಂಗು. ಈ ಥರ ಕಂಟೆಂಟ್ ಓರಿಯೆಂಟೆಡ್ ಮೂವಿ ಇನ್ನೂ ಚೆನ್ನಾಗಿ ಬರಬೇಕು ಈ ಕನ್ನಡದಲ್ಲಿ. ಆದರೆ ಕನ್ನಡದ ಸಿನಿಮಾದವ್ರಿಗೆ ಕೇಳ್ಕೊಳ್ಳೋದೇನೆಂದರೆ, ಇಂಥ ಸಿನಿಮಾಗಳಿಗೆ ದಯವಿಟ್ಟು ಪ್ರೋತ್ಸಾಹ ಮಾಡಿ, ಚಲನಚಿತ್ರ ಮಂದಿರಗಳನ್ನ ಜಾಸ್ತಿ ಕೊಡಿಸಿ ಅಂತ ಕೇಳ್ಕೊತೀನಿ. All the best, thank you.
Cinema ತುಂಬ ಚೆನ್ನಾಗಿದೆ, suspense thriller. So I would request everyone to watch this movie in theatres.
ಇವಾಗ ತಾನೇ ಹೈನಾ ಮೂವಿ ನೋಡ್ಕೊಂಡ್ಬಂದ್ವಿ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಟೀಮ್ ಎಫರ್ಟ್ ಚೆನ್ನಾಗಿದೆ. ಸೊ ಎಲ್ಲರೂ ಬಂದು ಆದಷ್ಟು ಬೇಗ ಚಿತ್ರಮಂದಿರದಲ್ಲಿ ನೋಡಿ, ಮಿಸ್ ಮಾಡಬೇಡಿ. Thank you.
Different ಆಗಿದೆ ಸ್ಟೋರಿ ಅಬೌಟ್ ಡ್ರಗ್ಸು ಮತ್ತು ಬಾಂಗ್ಲಾದೇಶಿ ಇಮಿಗ್ರೇಷನ್ಸ್ ಎಲ್ಲ ಬಂದು ನಮ್ಮ ದೇಶನ ಯಾವ ರೀತಿ ಹಾಳು ಮಾಡ್ತಿದ್ದಾರೆ, ಇಲ್ಲಿರೋ ಪೊಲಿಟಿಷಿಯನ್ಸ್ ಆಗಿರ್ಬೋದು, ಲೋಕಲ್ ಲೀಡರ್ಸು, ಈ ಗ್ಯಾಂಗ್ಸ್ಟರ್ಸ್ ಎಲ್ಲ ಅವ್ನ ಯಾವ ರೀತಿ ಸಿಚುಯೇಷನ್ನ ಮಿಸ್ಯೂಸ್ ಮಾಡ್ಕೊಳ್ತಾರೆ, ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಡೈರೆಕ್ಷನ್ ಚೆನ್ನಾಗಿದೆ, ಎಲ್ಲರ ಆ್ಯಕ್ಟಿಂಗು ನ್ಯಾಚುರಲ್ ಆಗಿದೆ. All the best to the team. Thank you.
ಚೆನ್ನಾಗಿದೆ, ಒಳ್ಳೆ ಸ್ಟೋರಿ, ತುಂಬ ಚೆನ್ನಾಗಿದೆ. ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಎಲ್ಲರೂ ಬಂದು ಥಿಯೇಟರ್ ಸಿನಿಮಾ ನೋಡಿ. Thank you. ಬೇರೆ ಏನು? ತುಂಬ ಚೆನ್ನಾಗಿತ್ತು. ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜು, ಯಾರು ಆ ಥರ ಡ್ರಗ್ಸ್ ಎಲ್ಲ ತಗೊಳ್ಬೇಡಿ ಅಂತ. ತುಂಬ ಚೆನ್ನಾಗಿದ್ದ ಸ್ಟೋರಿ. ಬಟ್ ಎಲ್ಲರೂ ಬಂದು ಥಿಯೇಟರ್ ಸಿನಿಮಾ ನೋಡಬೇಕು. All the best, thank you.
ಇದು ಈಗ ಫಿಲ್ಮ್ ಫೆಸ್ಟಿವಲ್ ಇದು ಮಾಡಿ ಸುಮಾರು ಜನ ಎಲ್ಲ ನೋಡ್ತಾರೆ. ನಮ್ಮ ಯೂತ್ಗಳು ಎಲ್ಲ ಡ್ರಗ್ಸು ಅದೆಲ್ಲ ಇದು ಮಾಡ್ತಾರೆ. ಮತ್ತು ಅದೆಲ್ಲ ಮೆಸೇಜ್ ಕೊಟ್ಟಿದ್ದಾರೆ. ಫಿಲ್ಮ್ ಓಡಲಿದೆ,
It's an excellent movie. ಹಾಡು, ಡ್ಯಾನ್ಸು, ಫೈಟು ಏನೂ ಇಲ್ಲ. ಒಂದು ಪೊಲೀಸ್ ಬರ್ತಾರೆ, ಅಲ್ಲಿ ಕುಕ್ಕರ್ ಬ್ಲಾಸ್ಟು ಅಂತ ಹೇಳ್ತಾರೆ, ಅಷ್ಟೇ ಅಂತ ನಾವು ತಿಳ್ಕೊಬೇಕು. ಆದರೆ ಆ ಪೊಲೀಸವರು ಮಾಡೋ ಕೆಲಸಗಳು ಏನಿದೆ ಅಂತಬಿಟ್ಟು ಇದರೊಳಗೆ ಡೀಟೇಲಾಗಿ ಕೊಟ್ಟಿದ್ದಾರೆ. ಕುಕ್ಕರ್ ಬ್ಲಾಸ್ಟಿಂದ ಹಿಡಿದು, ಬ್ರೌನ್ ಶುಗರಿಂದ ಹಿಡಿದು, ಅದು ಯಾವುದೋ ಅನಾಮಧೇಯ ವ್ಯಕ್ತಿ ಬಂದ್ಬಿಟ್ಟು ಅಪಾರ್ಟ್ಮೆಂಟ್ ಒಳಗೆ ಏನೇನು ಕೆಲಸ ಮಾಡ್ತಾನೆ ಅಂತ ಬಿಟ್ಟು ಯಾರಿಗೂ ಗೊತ್ತಿರಲ್ಲ. ಆದರೆ ಪೊಲೀಸ್ನವರು ಒಳಗಡೆ ನುಗ್ಗಿ ಎಲ್ಲೆಲ್ಲಿ ಏನೇನಿದೆ ಅಂತ ಬಿಟ್ಟು ಎಲ್ಲ ಕಂಡಿಡಿದು ಕೊನೆಗೆ ಲೂಪ್ ಹೋಲ್ಸ್ನ ಹಿಡಿದುಬಿಟ್ಟು ಮಟ್ಟ ಹಾಕ್ತಾರಲ್ಲ, ಅದಕ್ಕಿಂತ ಒಳ್ಳೆ ಕೆಲಸ ಪೊಲೀಸ್ನವ್ರಿಗೆ hats off. It's an excellent movie. ಮನೆ ಮಂದಿ ಎಲ್ಲ ಕೂತ್ಕೊಂಡು ನೋಡೋವಂಥ ಸಿನಿಮಾ.
ಇದು ಥ್ರಿಲ್ಲರು ಮತ್ತು ಸಸ್ಪೆನ್ಸ್ ಮೂವಿ. ವೆಂಕಟ್ ಭಾರದ್ವಾಜ್ ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪಿಕ್ಚರ್ ತುಂಬಾ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ನೋಡೋವಂಥದ್ದು. ವಯಲೆನ್ಸ್ ಎಲ್ಲ ಏನೂ ಇಲ್ಲ. ತುಂಬ ಆರಾಮಾಗಿ ನೋಡೋ ಅಂಥ ಪಿಕ್ಚರ್.
ಚೆನ್ನಾಗಿದೆ. ಏನಂದರೆ ಕಾನ್ಸೆಪ್ಟು ಡಿಫ್ರೆಂಟ್ ಆಗಿದೆ. ಲೈಕ್ ಇಲ್ಲಿಗಲ್ ಇಮಿಗ್ರೇಷನ್ ಇದನ್ನು ಈ ಥರ ಯಾರೂ ತೋರಿಸಿದ್ದಿಲ್ಲ. ಸೊ ಈ ಕಾನ್ಸೆಪ್ಟ್ ಡಿಫ್ರೆಂಟ್ ಆಗಿದೆ, ಕಾನ್ಸೆಪ್ಟ್ ಚೆನ್ನಾಗಿದೆ. ಸೊ ಇದನ್ನು ಇನ್ನೂ ಅಪ್ಡೇಟ್ ಮಾಡ್ಕೊಂಡು ನೆಕ್ಸ್ಟ್ ಪಾರ್ಟ್ ಬರಲಿ ಅಂತ ನಾನು ಸಿನಿಮಾ ಟೀಮಿಗೆ ಬೆಸ್ಟ್ ವಿಶಸ್ ಹೇಳ್ತೀನಿ. ಇದೇ ಥರ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಹೋಗಲಿ. ಆ್ಯಂಡ್ ಏನಂದರೆ ಸುಮ್ಮನೆ ಬೋರಿಂಗ್ ಸಾಂಗ್ಸು, ಬೋರಿಂಗ್ ಆ್ಯಕ್ಷನ್ಸ್ ಎಲ್ಲ ಏನಿಲ್ಲ, ಏನು ಬೇಕು ಅಷ್ಟಿದೆ ಸಿನಿಮಾ. ಅಚ್ಚುಕಟ್ಟಾಗಿ ಚೌಕಟ್ಟಾಗಿ ಚೆನ್ನಾಗಿದೆ. All the best Hyena team.
ಈ ಸ್ವಲ್ಪ ಹಿಂದೆ ಹಿಡ್ಕೋಬೇಕಾಗತ್ತೆ. ಹಾಂ.
ಮೇಡಮ್, ಹೇಗಿತ್ತು ಸಿನಿಮಾ ಹೇಳಿ. ಕ್ಯಾಮ್ರಾ ಹೇಳಿ, ಕ್ಯಾಮ್ರಾ ಹೇಳಿ.
ಏನು ಸಂದೇಶ ಕೊಡೋದು?
Thanks to Venkat Bharadwaj sir for giving a chance to my son in this movie. Thank you.
ಹೈನಾ ಒಂದು ಉತ್ತಮವಾದ ಚಿತ್ರ. ಇವತ್ತಿನ ದಿನ ನಮ್ಮ ಭಾರತ ದೇಶದಲ್ಲಿ ಈ ಥರ ಬೇರೆ ದೇಶಗಳಿಂದ ನುಸುಳಿ ಒಳಗೆ ಬಂದು ತುಂಬ ತೊಂದರೆಗೀಡು ಮಾಡ್ತಾ ಇದ್ದಾರೆ ನಮ್ಮ ಭಾರತೀಯ ನಾಗರಿಕರನ್ನ. ಅದಕ್ಕೆ ಒಂದು ಉತ್ತಮವಾದ ಚಿತ್ರವನ್ನು ಕೊಟ್ಟಿದ್ದಾರೆ. ಹೇಗೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ನಾರ್ಕೋಟಿಕ್ಸ್ ಡಿಪಾರ್ಟ್ಮೆಂಟ್ ಆಗಲಿ, ಅಥವಾ ಇಂಡಿಯನ್ ಆರ್ಮಿ, ನೇವಿ ಎಲ್ಲ ಸೇರಿ ಹೇಗೆ ಒಂದು ಟೆರರಿಸಮ್ ಪ್ಲಾಟ್ನ ಅನ್ಬ್ಲಾಕ್ ಮಾಡ್ತಾರೆ ಅನ್ನೋದನ್ನ ತುಂಬ ಉತ್ತಮವಾಗಿ ಹೇಳಿದ್ದಾರೆ. ಅದಾದಮೇಲೆ ತಿರ್ಗಾ ಒಂದು ಲೀಡ್ ಕೊಟ್ಟಿದ್ದಾರೆ ಲಾಸ್ಟಲ್ಲಿ, "Case is not closed, it is still open" ಅಂತ. ಇನ್ನು ಮಿಕ್ದವ್ರು ನಾನು ಗ್ಯಾಂಗಲ್ಲಿ ಇದ್ದವರೆಲ್ಲ, ನಾನು ನಟ ಈ ಸಿನಿಮಾದಲ್ಲಿ, ಗ್ಯಾಂಗಲ್ಲಿ ಇದ್ದವರೆಲ್ಲ ಸತ್ತೋಗಿದ್ದಾರೆ. ನಾನು ಒಬ್ಬ ಮಾತ್ರ ಎಲ್ಲೋ ಇದ್ದೀನಿ ಅಂತ ಗೊತ್ತಿಲ್ಲ. ಸೊ ಸೆಕೆಂಡ್ ಪಾರ್ಟಲ್ಲಿ ಇರ್ಬೋದು ಅಂದ್ಕೊಂಡಿದ್ದೀನಿ.
Super sir.
Thank you.
ಬಂದಿದೆ. I mean, suspense ಇದೆ. ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟು ಈಗಿನ ಒಂದು AI use ಮಾಡ್ಕೊಂಡು ಹೇಗೆ ಅದನ್ನು ಅಡ್ಯಾಪ್ಟ್ ಮಾಡ್ಕೊತಾರೆ ಟೆಕ್ನಾಲಜಿ ಅನ್ನೋದಿದೆ. So very nice movie, suspense ಇದೆ. ಆಮೇಲೆ ಈಗ ಹೇಗೆ ಲೈಕ್ ಇರಾನ್ ವಾರು ಮತ್ತು ಏನು ಹಿಂಗೆ ಬಾಂಗ್ಲಾದೇಶ್ ಎಫೆಕ್ಟ್ ಆಗಿ ಅಲ್ಲಿನ ಜನ ಇಲ್ಲಿ ಬರ್ತಾ ಇದ್ದಾರೆ, ಮೈಟ್ ಬಿ ಲೇಬರ್, ರಿಯಲಿಸ್ಟಿಕ್ ಆಗಿ ಒಂದು ಸ್ವಲ್ಪ ಅಂದರೆ ಈ ಒಂದು ಸ್ಟೋರಿ ಬಂದಿದೆ. So very good to watch, very recommended, and ಎಲ್ಲರೂ ಬಂದು ನೋಡಿ ಮೂವಿನ.
Yes sir.
ಈ ರೋಡ್ ಯಾರ್ದು? ಕೆಳಗಡೆ ಇಳಿಸು. ಏಯ್, ಕೆಳಗಡೆ ಇಳಿಸು.
ನಮ್ಮ ವೆಂಕಟ್ ಭರದ್ವಾಜ್ ಅವರ ಹೈನ ಚಿತ್ರ ತೆರೆಗೆ ಬಂದಿದೆ. ಒಳ್ಳೆ ಗ್ರಿಪ್ಪಿಂಗ್ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಇದು. ಹೇಗೆ ಹೊರದೇಶಗಳಿಂದ ಬಂದು ಇಲ್ಲಿ ಟೆರರಿಸಮ್ ಆ್ಯಕ್ಟಿವಿಟೀಸ್ನ ನಡೆಸ್ತಾರೆ, ಅದನ್ನು ಹೆಂಗೆ ತಡೀತಾರೆ ನಮ್ಮ ಇಂಟೆಲಿಜೆನ್ಸು, ಡಿಫೆನ್ಸ್ ಇಲಾಖೆ, ಪೊಲೀಸ್ ಇಲಾಖೆ ಎಲ್ಲ ಸೇರಿ ಅನ್ನೋದು ಒಂದು ಅದ್ಭುತವಾಗಿ ಕಟ್ಕೊಟ್ಟಿದ್ದಾರೆ. ದಯವಿಟ್ಟು ಪ್ರೇಕ್ಷಕರೆಲ್ಲರೂ ಇಂಥ ಸಿನಿಮಾನ ಬಂದು ನೋಡಿ ಆಶೀರ್ವಾದ ಮಾಡಬೇಕಂತ ಕೇಳ್ತೀನಿ.